डी डी पी आई ऑफिस पर लगे आरोप। डी डी पी आई ऑफिस के अंदर एक इम्पोर्टेंट फाइल जो ट्रांसफ़र को लेकर थी वो कहीं पर गुम हो गई है। आखिर वो फाइल गई तो कहाँ गई, जिसमें साफ ये मालूम होता है कि डी डी पी आई ऑफिस में बहुत बड़ा घोटाला हो रहा है। आखिर डी डी पी आई ऑफिस का ज़िम्मेदार कौन है? क्या डी डी पी आई ऑफिस में ट्रांसफ़रों को लेकर बड़ा भ्रष्टाचार हो रहा है? जिस पर बात करते हुए एस आर शांतगिरी ने कहा कि मैंने खुद उस फाइल पर सिग्नेचर की है, यानी कि साइन की है।
ಅವ್ರದ್ದೊಂದು ರೊಕ್ಕ ಅವ್ರ ಫೈಲ್ ಇಟ್ಕೊಂಡ್ಬಿಡ್ತಾರೆ. ಅವ್ರು ಕೇಸ್ ವರ್ಕರ್ ಸೂಪರಿಂಟೆಂಡೆಂಟ್ ಅದಾರಲ್ಲ ಅಲ್ಲಿ, ಸೂಪರಿಂಟೆಂಡೆಂಟ್ ಅದಾರ, ಕೇಸ್ ವರ್ಕರ್ ಎಲ್ಲ ಇಟ್ಕೊಂಡ್ಬಿಡ್ತಾರೆ.
उसके बावजूद भी वो फाइल डी डी पी आई ऑफिस से गायब है।
ನಾ ಕೇಸ್ ವರ್ಕರ್ ಹೋಗಿ ಒಂದು ನಿಮಿಷ ಸರ್, ನನ್ನ ಕಡೆ ಕಳ್ಸಿದ್ರೆ ನಾ ಏನು ಹೇಳ್ಬೇಕು ಅವ್ರಿಗೆ?
ಈಗ ನೀವು ಹೇಳಿದ್ರಲ್ಲ, ಅವ್ರು ಅವ್ರ ಟೇಬಲ್ ಯಾರು ಬಂದಾರ ಅಂತ ಕೇಳ್ತಾರೆ. ಹಾಂ,
ಆಫೀಸರ್ಸ್ ನೀವು.
ನಾ ಹೇಳಿ ಹೇಳೋದು ಅವ್ರಿಗೆ.
ಆಯ್ತು, ನನ್ನ ಕಡೆ ಯಾಕೆ ಕಳಿಸ್ತೀರಿ?
ಮುಗೀತು, ಈಗ ಬಿಡ್ರಿ, ಅಷ್ಟ ಅಷ್ಟ, ಮತ್ತೇನಿಲ್ಲ.
ನೀವು ಹೇಳ್ಬೇಕು.
ಹ್ಞೂ ಹ್ಞೂ ಹೇಳಿ.
ಇಲ್ಲ ಸರ್, ಒಂದು ನಿಮಿಷ.
ಒಂದು ನಿಮಿಷ ಸರ್. ಹಲೋ
ಅವ್ರ ಅವ್ರ ಟೇಬಲಿಗೆ ಬಂದು ಅವ್ರ ಚಾರ್ಜ್ ತೊಗೊಂಡ್ರೆ ಮನೆ ಮನೆ ಬಂದು ಅಷ್ಟೇ, ಮತ್ತೇನಿಲ್ಲ ರೀ. ಅವ್ರ ಚಾರ್ಜಾಗ ಅಪಾಯ ಇಲ್ಲ.
ಹ್ಞೂ
ಅದನ್ನೇ ಅದನ್ನೇ ಹೇಳ್ತಾರೆ, ಅದನ್ನೇ ಹೇಳ್ತಾರೆ.
ಸರ್, ಡಿಟೇಲ್ ಆಗಿ ಪತ್ರಿಕಾಗೋಷ್ಠಿ ಮಾಡಿರಿ ಸರ್ ನೀವು.
ಮತ್ತೆ ಡೀಟೇಲ್ಸ್ ಏನೂ ಗೊತ್ತಿಲ್ಲ, ಡೀಟೇಲ್ಸ್ ಏನೂ ಗೊತ್ತಿಲ್ಲ.
ಏನೇನಾಗ್ಯದ ಏನೇನಿಲ್ಲ, ಯಾರ್ಯಾರು ಭ್ರಷ್ಟಾಚಾರ ಮಾಡ್ಯಾರ ಇದ್ರೊಳಗೆ,
ಇಷ್ಟೇ ಇಷ್ಟ ಅಷ್ಟ ಗೊತ್ತು ಗೊತ್ತಿರೋದು ಇಷ್ಟ.
ಮತ್ತು ನೇರವಾಗಿ ಎಲ್ಲ ಮಂದಿದೆಲ್ಲ ಪ್ರಶ್ನೆ ಅದ ಸರ್.
ಈಗ ಹೇಳ್ಬಿಟ್ಟೇನ್ರಿ, ಈಗ ನಿಮ್ಗೆ ಹೇಳ್ಬಿಟ್ಟೇನಿ, ಹೆಚ್ಚಿನ ಮಾಹಿತಿ ಡಿ ಡಿ ಪಿ ಅಂತ ತೊಗೋಬೇಕು.
ಟ್ರಾನ್ಸ್ಫರ್ ಮಾಡಿ.
ನಾವು ಹೇಳ ಮಾಡ್ಕೊರಿ.
ಹ್ಞೂ ಹ್ಞೂ
ಪ್ರತಿಯೊಂದು ಪ್ರತಿಯೊಂದು ಹಿಂಗೆ ತೊಗೊಂಡ್ರೆ ಏನು ಮಾಡೋಕ್ಕಾಗತ್ತೆ ರೀ? ಒಂದು ಟಿವ್ಯಾಗ ಎಲ್ಲ ಹೇಳ್ಬಿಟ್ಟಿವಿ, ಹೊಳ ಬಳ ಅಂತ ಬೈಬೇಕು ಮಾಡ್ಕೊಂಡು ಕೊಡ್ಬೇಕಾಗ್ತದೆ.
ಸರ ಇಲ್ಲ, ಅದು ಒಂದು ಫೈ ಟ್ರಾನ್ಸ್ಫರ್ ಆಗಿದ್ದು ಒಂದು ಫೈಲ್ ಮಿಸ್ ಆಗ್ಯದ ಸರ್.
ಹಾಂ, ಮಿಸ್ ಆಗಿದ್ರೆ ಅವ್ರು ಕೇಸ್ ವರ್ಕರ್ ಮಿಸ್ ಮಾಡ್ಕೊಂಡ್ರೆ ನಮ್ಮ ಕಡೆ ಇರಂಗಿಲ್ಲ.
ಇಲ್ಲ, ಮತ್ತೆ ಮತ್ತೆ ಯಾರಿಗೆ ಇನ್ಚಾರ್ಜ್ ಇರಬೇಕಲ್ಲ ಸರ್ ಯಾರಾದ್ರೆ
ಅಲ್ಲಿದಾರಲ್ಲ ಅವಿನಾಶ್ ಅದಾರ ನೋಡ್ರಿ ಅಲ್ಲಿ.
ನೋಡಿರಿ, ಮತ್ತು ಇನ್ಚಾರ್ಜ್ ಇರ್ತಾಗ ಕರೆಸ್ರಿ, ಮತ್ತು ಅವರು ಅವ್ರಿಗೆ ಸ್ವಲ್ಪ ಪತ್ರಿಕಾಗೋಷ್ಠಿ ಮಾಡಲಿ ಸ್ವಲ್ಪ ಅವರು ಸ್ವಲ್ಪ.
ಅಲ್ಲಿ ಹೋಗಿ ಅಲ್ಲೇ ಅವ್ರ ಟೇಬಲ್ಗೆ ಆ ಟೇಬಲ್ಗೆ ಹೋಗ್ರಿ, ಮಾಡ್ತಾರೆ ಅವ್ರು.
ಮತ್ತು ನಮಗೆ ನೇರವಾಗಿ ಸರ್ ಐದು ವರ್ಷದಿಂದ ಏನೇನು ಟ್ರಾನ್ಸ್ಫರ್ ಆಗ್ಯದ ನೋಡಿ ಸರ್, ಅವು ಎಲ್ಲ ಮಾಹಿತಿ ಬೇಕು ಸರ್ ನಮಗೆ.
ಅದು ಬರ್ದು ಲೆಟ್ರ್, ಅವ್ರು ಲೆಟ್ರ್ ಕೊಡ್ರಿ, ಲೆಟ್ರ್ ಕೊಡ್ರಿ, ಅದು ಮೂವ್ಮೆಂಟ್ ಮಾಡ್ತೀವಿ, ಮಾಡ್ತಾರೆ.
ಯಾರ್ಯಾರ್ದು ಎಟ್ಟೆಟ್ಟು ಟ್ರಾನ್ಸ್ಫರ್ ಆಗ್ಯಾವ ಮತ್ತು ಟ್ರಾನ್ಸ್ಫರ್ ಆಗಾನ
ಕೇಸ್ ವರ್ಕರ್ ತೆಗೆದು ಕೊಡ್ತಾರೆ ನಿಮ್ಗೆ ಮಾಹಿತಿ. ವಿನಾಶ, ವಿನಾಯಕ ಅಲ್ಲ, ಅವಿನಾಶ.
ಅವಿನಾಶ್ ನೋಡಿರಿ.
ಅವ್ರ ಟೇಬಲಿಗೆ ಬಂದಾರ ಅವರು.
ನಿಮ್ಮ ಟೇಬಲ್ನಾಗೆ ಏನೂ ಇನ್ಫಾರ್ಮೇಷನ್ ಇಲ್ಲ ಅದ್ರ ಬಗ್ಗೆ?
ಕುಲಕರ್ಣಿ ಮೇಡಮ್. ಏನು
ನಿಮ್ಮ ಕಡೆ ಅದು
ನಮ್ಮ ಕಡೆ ಏನಿಲ್ಲ, ಫೈಲ್ ಎಲ್ಲ ಅಲ್ಲೇ ಇರ್ತವೆ. ನಾವು ಬರಿತೀವಲ್ರಿ, ಡಿ ಡಿ ಪಿ ಎಸ್ I ಆದ ತಕ್ಷಣ ಅಲ್ಲಿ ಹೋಗ್ತಾವೆ ಫೈಲ್, ನಮ್ಮ ಹತ್ರ ಏನೂ ಇರಲ್ಲ.
ಫೈಲ್ ಅದು ಇಂಥ ಫೈಲ್ ಒಂದು ಗೌರ್ಮೆಂಟ್ ಸರ್ವೆಂಟ್ನಾಗೆ ನೀವು ಡ್ಯೂಟಿ ಮಾಡ್ತೀರಿ ಅಂತ ಫೈಲಿಗೆ ಇದು ಆಗ್ಯದಂದ್ರೆ
ಅವ್ರು ಮಾಡ್ಬೇಕ್ರಿ, ಅವ್ರು ಕೇಸ್ ವರ್ಕರ್ ಜವಾಬ್ದಾರಿ ಇದ್ದಾರಲ್ರಿ, ಎಫ್ ಪಿ ಸಿ ಅವರು, ಮತ್ತು ಅವ್ರು ಇಟ್ಕೋಬೇಕು, ಅವ್ರ ಜವಾಬ್ದಾರಿ ಕೊಡ್ರಿ.
ಹ್ಞೂ ಅದು ಅಫಿಷಿಯಲ್ ಏನು ಕ್ರಮ ತಗೋರಿ ನೀವು?
ಇದು ಆತು ಹೇಳಿ ಅಷ್ಟೇ ರೀ, ನನ್ನ ಕಡೆ ಮಾಹಿತಿ ಅಷ್ಟ ಹೇಳಿ ಹ್ಞೂ
आपने जो ऑफिशियल कुछ लिया कि नहीं? ಅಷ್ಟೇ ಮಾಹಿತಿ. ಡಿ ಡಿ ಪಿ I ಏನು ನೀವು ಏನು?
ಇಲ್ಲ ಸರ್, ಎಫ್ ಡಿ ಸಿ ಅವರಿಗೆ ಅಷ್ಟೇ ಸಂಬಂಧ ಏನು ಸರ್ ಅದು ಫೈಲ್?
ಹಾಂ.
ಎಫ್ ಡಿ ಸಿ ಅವರಿಗೆ ಅಷ್ಟೇ ಸಂಬಂಧ ಫೈಲ್ ಅದು.
ಹ್ಞೂ, ಅವ್ನು ದಿನ ಸಾವಿರ ಫೈಲ್ ಬರ್ತಾವೆ, ಹೊಸ ನೋಡ್ಕೊಂತ ಹೋಗತ್ತಂದ್ರೆ ಈ ಫೈಲ್ ಬರ್ತೀವಿ, ಬರಿತೀನಿ ನಾನು.
ಅಂದ್ರೆ ಸಾವಿರದಾಗ ನೀವು ಲಿಮಿಟೆಡ್ ಫೈಲ್ ನೀವು ನೋಡೋದು.
ನಾ ಹೇಳ್ಬಿಡಿ ಕೇಳ್ರಿ ಪೂರ್ತಿ. ಈ ಫೈಲ್ ಬರ್ದಂದ್ರೆ D D P R D D P S ಐದು ಕೇಸ್ ವರ್ಕ ಕೇಸ್ ವರ್ಕ್ ಔಷಧಕ್ಕೆ ಹೋಗಿ ಔಷಧ ಆಗಿಬಿಡ್ತಾರೆ ಅವ್ರು.
ಅದೇ ಸಾವಿರದಾಗ ನೀವು limited file ನೀವು ನೋಡೋರು. ಹ್ಮ್ ಹ್ಮ್ ಇಲ್ಲ ಇಲ್ಲ, ನೀವು ಮಾತನ್ನ ಏನ್ ಮಾಡ್ತಾ ಇದ್ದೀರಿ?
ಇನ್ನು ಮತ್ತೆ ಓ ಸಿ ಇಟ್ಕೊಳ್ಳೋದು ಯಾರು? ಸಂಬಂಧ ಕೇಸ್ ವರ್ಕರ್ ಅದು.
ಇಲ್ಲ, ಎಫ್ ಡಿ ಸಿಗೆ ಕೇಳ್ರಿ ಅಂತ ಹೇಳ್ತಾ ಇದ್ದೀರಿ ನೀವು.
ಆ ಸಂಬಂಧ ಕೇಸ್ ಬರೋ ಅವ್ರ ಕೈ ಹೌದ್ರಿ, ಅಷ್ಟು ಫೈಲ್ ಇರ್ತದೆ, ದಿನ ಫೈಲ್ ಬರ್ತಾವೆ, ನೋಡೋಕ್ಕಾಗ್ತದೆ ಅವ್ರು.
ಇಲ್ಲ, ಒಂದು ಜವಾಬ್ದಾರಿಯಿಂದ ಹೇಳಿ ಅಂತ ನಾನು ಹೇಳೋದು.
ಜವಾಬ್ದಾರಿ ಅಂದ್ರೆ ಹೇಳ್ತೀನಿ ಅವ್ರು.
ಹಾಂ, ಎಫ್ ಡಿ ಸಿ ಕಡೆಯಿಂದ ಹೋಯ್ತಲ್ಲ ಈಗ.
ಸರ್, ಈಗ ನೀವು ಒಂದು ರೆಸ್ಪಾನ್ಸಿಬಲ್ ಸಹಿ
ನೋಡ್ರಿ ಸರ್, ನಾ ಈಗ ಹೇಳೇನಿ ನಿಮ್ಗೆ, ಹೊಳ ಮಳ ಹೊಳ ಮಳ ಯಾವ ಪ್ರಶ್ನೆ ಕೇಳಿದ್ರೆ ನಾವು ಕೂತಿರಲ್ಲ.
sir, this is not a negligence answer ಮಾಡಕ್ಕೆ.
ಯಾವ ಪ್ರಶ್ನೆ ಕೇಳಿ ನಾವು ಕೂತಿರಲ್ಲ.
ಹ್ಮ್.
ಅಲ್ಲಿ ಅವಿನಾಶ್ ಅದಾರ, ಅವರು ಈ ಕಳದ ಫೈಲ್ ಕಳೆದು ಅಂತ ಹೇಳ್ತಾರಲ್ಲ, ಅವ್ರ ಕಡೆ ಸಂಬಂಧಪಟ್ಟದ್ದು ಇರ್ತೈತೆ ರೀ.
ಇಲ್ಲ, ನೀವು ನೀವು ಕೇಳೇ ಬೇಡ ಅಂದ್ರೆ ನಾವು ಕೇಳೋದಿಲ್ಲ ಸರ್, ಕೇಳೇ ಬೇಡ ಅಂದ್ರೆ ನಾವು ಕೇಳೋದಿಲ್ಲ.
ಆ ಫೈಲ್ ಚಾರ್ಜ್ ಕೊಟ್ಟಾರ, ಅವ್ರು ಹೇಳ್ತಾರೆ ಮುಂದೆ. ಅವಿನಾಶ್ ಅಂತಾರೆ, ಅವ್ರ ಕೇಸ್ ವರ್ಕರ್ ಅವ್ರ ಟೇಬಲ್ ಬಂದಾರ, ಅಲ್ಲಿ ಹೇಳ್ತಾರೆ ಮುಂದೆ.
ಹ್ಮ್
ಇಲ್ಲ ಸರ್, ನೀವು ಈ ಚೇರ್ ಮೇಲೆ ಕೂತೀರಿ ಅಂತ ಹೇಳಿದ್ರೆ ನಿಮ್ಮ ಕೆಲಸ ಏನೈತೆ ಹೇಳ್ರಿ.
ಈಗ ಪಬ್ಲಿಕ್ಗೆ ನೇರವಾಗಿ ಒಂದು ಕ್ವಶನ್.
ಅಷ್ಟು ಫೈಲ್ ಅಷ್ಟು ಟೇಬಲ್ ಫೈಲ್ ಬರ್ತಾವೆ, ಬರೀತೀವಿ ರೀ. ಮತ್ತು ಡಿ ಡಿ ಪಿ ಆರ್ ಹೋಗ್ತಾವೆ, ಅಲ್ಲಿ ಸಹಿ ಮಾಡಿ ಅಲ್ಲಿ ಹೋಗ್ತಾವೆ ರೀ.
ಹ್ಮ್ ಹ್ಮ್
ಮತ್ತು ಅನುದಾನ ಸ್ಕೂಲ್ ನಾವು ಇವೆಲ್ಲ ಬರ್ತಾವೆ, ಲಿಫ್ಟ್ ಹಾಕೋ ಲಿಫ್ಟ್ ಹಾಕೋ. ಮತ್ತು ಹಿಂಗೆ ನಿಮ್ಮಂಗೆ ಪಬ್ಲಿಕ್ ಬರ್ತಾರೆ, ಅವ್ರಿಗೆ ಮಾಹಿತಿ ಹೇಳ್ತೀವಿ.
ಅಂದ್ರೆ ನಿಮ್ಮ ಕೆಲಸ ತಕ್ಕಂತ ನಿಮಗೆ ಸಮ.
ಎಲ್ಲರೂ ಹೇಳ್ಕೊಂತ ಇದು ಮಾಡ್ಕೊಂತ.
ಈಗ ಇದು ಫೈಲ್ ಒಂದು ಮಿಸ್ ಆಗಿದ್ದು, ಈ ಫೈಲ್ದು ಇನ್ಫಾರ್ಮೇಶನ್ ನಿಮಗೆ ನೀವು ಡಿ ಡಿ ಪಿ I ಕೊಟ್ಟಿದ್ರಿ?
ಯಾರು?
ನಿಮ್ಮ ಸಾಹೇಬ್ರಿಗೆ ಕೊಟ್ಟಿದ್ರಿ ನೀವು, ಇಂಥ ಇಂಥ ಫೈಲ್ ಮಿಸ್ ಆಗಿದ್ದು, ಇದು ಇಂಥ ಇಂಥ ಇದು ಆಗಿದ್ದು?
ಇಲ್ರಿ, ಅದು ಮಾ ಎನ್ಕ್ವೈರಿ ಬಂದಾಗ ಗೊತ್ತಾಗೈತಿ. ಇನ್ಕಮ್ ಸ್ಯಾಂಕ್ಷನ್ ಎನ್ಕ್ವೈರಿ ಬಂತಲ್ರಿ, ಅವಾಗ ಅದು ಕಳೆದೈತೆ ಅಂತ ಹೇಳಿ.
ಇಲ್ರಿ, ನೀವು ಡ್ಯೂಟಿ ಮಾಡ್ತಿದ್ದೆ, ಎಲ್ಲ ಫೈಲ್ ನೀವೇ ಚೆಕ್ ಮಾಡ್ತಿದ್ದೆ, ಆಮೇಲೆ ಮುಂದೆ ಮಿಸ್ ಮಾಡ್ತಂದ್ರೆ ಹ್ಞೂ ಆ ಫೈಲ್ ಆ ಫೈಲ್ ನಿಮ್ಮ ಕಡೆ ಬಂದಿದ್ದು?
ಫೈಲ್ ಚೆಕ್ ಮಾಡೋದಲ್ರಿ, ಈಗ ಬರಿತೀವಿ ನಾವು, ಬರ್ದಿಂದ ಹೋಗ್ಬಿಡ್ತೈತೆ ಫೈಲ್, ಅವ್ರು ಹೋಗ್ಬೇಕು. ಹೊಳ್ಳಿ ಈಗ ಮತ್ತೆ ಈ ಫೈಲ್ ಮಾಡಿ ನೋಡ್ಬೇಕಂದ್ರೆ ಅದು ಏನು ಕಂಪ್ಲೀಟ್ ಆಫೀಸ್ ಈ ಫೈಲ್ ತೆಗೆದು ನೋಡ್ತಾರೆ ಅವ್ರು.
ಆಯಿತು, ಆ ಫೈಲ್ ನಿಮ್ಮ ಕಡೆ ಬಂದಿದ್ದು?
ಬಂದು ಹೋಗಿರ್ತಾವ್ರ ಅವು.
ಬಂದು ಹೋಗಿದ?
ಹ್ಞೂ, ಬಂದು ಹೋಗಿರ್ತಾವೆ.
ನಿಮ್ಮ ಸಿಗ್ನೇಚರ್ ಅದ ಅದ್ರ ಮೇಲೆ?
ಅದು ಏನೈತಿ ಭಾಳ ಆತ್ರಿ ಅದು. ಮಾಡಿರ್ತೀವಿ ರೀ, ಮಾಡಿರ್ತೀವಿ, ಇದು ಎಲ್ಲ ಮಾಡಿರ್ತೀವಿ, ಮಾಡಿ ಭಾಳ ಆಗಿಂದ ಭಾಳ ಫೈಲ್ ಫೈಲ್ಗಳು ಭಾಳ ಭಾಳ ಹೋಕ್ಕವು.
ಮತ್ತೆ ಹಂಗೆ ಹೆಂಗೆ ಮಿಸ್ ಆಯ್ತು ಸರ್ ಅದು?
ಎಷ್ಟು ತಿಂಗಳಾಯ್ತು ಇದು ಆಫೀಸ್?
ಈಗ ಎರಡು ಮೂರು ತಿಂಗಳು ಆಯ್ತು ಅಂತ ಅದು.
ಸರ್, ನೀವು ಎಷ್ಟು ವರ್ಷದಿಂದ ಇದ್ದೀರಿ ಇಲ್ಲಿ?
ನಾವು ಒಂದು ವರ್ಷ ಮ್ಯಾಗ ಆತ್ರಿ, ಒಂದು ವರ್ಷ ಆಯ್ತು.
ಹ್ಮ್ ಅಂದ್ರೆ ನಿಮ್ಮ ಪರೇಡ್ ಒಳಗೆ ಆಗಿದೆ ಸರ್ ಅದು.
ಹಾಂ, ಅವಾಗ ಆಯ್ತು.
ಹ್ಮ್ ಅಂದ್ರೆ ನಿಮ್ಮ ಸೈನು ಅದೇ ಅದ್ರ ಮೇಲೆ.
ಹ್ಞೂ, ಮಾಡಿರ್ತಾರೆ ಎಲ್ಲ, ಸೂಪ್ರಿಂಟೆಂಟ್ ಮಾಡಿರ್ತಾರೆ, ಕೇಸ್ ವರ್ಕರ್ ಮಾಡ್ತಾರೆ, ಡಿ ಡಿ ಪಿ I ಮಾಡಿರ್ತಾರೆ.
ಹ್ಮ್ ಹಾಂ, ಅಂದ್ರೆ ನೀ ಇದರಲ್ಲಿ ನಿಮ್ಮದು involvement ಇದೆ ಸರ್ ಅವ್ರದ್ದು. ಹ್ಮ್ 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 ಕೋಲಾರ ಮೇಡಮ್, ನೀವು ಡಿ ಡಿ ಪಿ ಅವರು ಎಲ್ಲ ಕೂಡಿ ಮಾಡಿದ್ದಾರೆ ಸರ್ ಅದು?
ಕೋಲಾರ ಮೇಡಮ್ ಮಾಡಿರ್ತಾರೆ ಡಿ ಡಿ ಪಿ I ಇದ್ದಾಗ, ಅವ್ರು ಅವ್ರಿದ್ದಾಗ ಈ ಡಿ ಡಿ ಪಿ I ಇದ್ದಾಗ ಅಲ್ಲ, ಕೋಲಾರ ಮೇಡಮ್ ಮಾಡ್ತಿದ್ರು, ಆ ಅವ್ರಿದ್ದಾಗ ಆಗೈತೆ ಅವ್ರು.
ಹ್ಮ್ ಹ್ಮ್ ಓಕೆ ಸರ್, ಓಕೆ ಸರ್. ಹ್ಮ್ सर करेंगे तो बोले.
ये आप देख सकते हैं, ये हमारे डी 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 पी ऑफिसर में जो है, इनका खुला कहना है कि इनकी सही होने के बावजूद भी यहाँ से फाइल जो है मिस हो गई है। अब जो है हमारे को दूसरे तरफ भेज रहे हैं, उससे भी बात करेंगे आबिद भाई,
ಸೂಪ್ರೆಂಟ್ ಅಧೀಕ್ಷಕರು ಇದ್ದಾರೆ, ನಿನ್ನೆ ಕೂತಿದ್ದಲ್ಲ ಅಲ್ಲೇ
F D C F D C F D C पूछना आपको.
एफ डी सी से भी बात करेंगे।
ಅಧೀಕ್ಷಕರು.
वहाँ जाके पूछो.
ಅಧೀಕ್ಷಕರ ಉಂಗಾರ ಅಂತ.
ಈಗ ಅವ ಯಾರು ಟೇಬಲ್ ಅವ್ರ ಸೂಪ್ರಿಟೆಂಡೆಂಟ್.
ಹ್ಞೂ, ಅವ್ರು ಅದ್ರ ಆ ಟೇಬಲ್ ಸೂಪ್ರೆಂಟ್ ಅವ್ರು. ಹಾಂ, ಸೂಪ್ರೆಂಟ್ ಅಲ್ಲಿ ಕೂತಿದ್ದಲ್ಲ.
ಅವ್ನು ನೀರು ಅವನದು ಜವಾಬ್ದಾರಿ ಇದು ಸೂಪ್ರಿಟೆಂಡೆಂಟ್.
ಹಾಂ, ಅವರು ಅವರು ಅವ್ರು ಅದಾರಲ್ಲ, ಅದಾರ.
ಈಗ ಐತ್ರಿ ಅವ? ಸ್ವಲ್ಪ ಕರಿತೀರಿ ಸರ್ ಇಲ್ಲಿ?
ಅಲ್ಲೇ ಹೋದ್ರಲ್ಲ ಅವ್ರ ಟೇಬಲ್ ಅದಾರ.
ಅಲ್ಲಿ ಹೋಗಿ.